ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್ಗೆ ಬಾಡಿ ಮೆಜರ್ಮೆಂಟ್ನ ಹೇಗೆ ತಗೊಳ್ಳೋದು ಅಂತ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸ್ದಾಗಿ ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ನಾವು ಬ್ಲೌಸ್ಗೆ ಶೋಲ್ಡರ್ ಮೆಷರ್ಮೆಂಟ್ನ ತೊಗೊಳ್ಬೇಕು. ಸೊ ನೋಡಿ, ಶೋಲ್ಡರ್ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂದರೆ, ನಮ್ಮ ಕಂಕುಳಿ ಇದೆಯಲ್ಲ, ಆ ಕಂಕುಳಿನ ನೇರ ಮೇಲ್ಗಡೆಯಿಂದ ಟೇಪ್ನ ನೋಡಿ ಈ ರೀತಿ ಹಿಡಿದು ಶೋಲ್ಡರ್ ಎಷ್ಟು ಬರ್ತಿದೆ ಅಂತ ಎಕ್ಸಾಕ್ಟಾಗಿ ನಾವು ಫಸ್ಟಿಗೆ ಮೆಷರ್ಮೆಂಟ್ ತೊಗೊಳ್ಬೇಕು. ಶೋಲ್ಡರ್ ತೊಗೊಂಡಿದ್ದಾದಮೇಲೆ ಸೊ ನೆಕ್ಸ್ಟು ತೊಗೊಳ್ಬೇಕಾಗಿರೋದು ಬ್ಲೌಸ್ನ ಉದ್ದ. ಸೊ ಬ್ಲೌಸ್ನ ಉದ್ದ ಯಾವಾಗಲೂ ಫ್ರಂಟ್ ಭಾಗದಲ್ಲಿ, ಫ್ರಂಟ್ ಪಾರ್ಟಲ್ಲಿ ನೋಡಿ, ಶೋಲ್ಡರ್ ಏನಿದೆ ಅದರ ಮಧ್ಯಭಾಗದಿಂದ ನಮ್ಮ ಮಿಡಲ್ ಚೆಸ್ಟ್ ನಿಪ್ಪಲ್ ಪಾಯಿಂಟಿಂದ ಕೆಳಗಡೆ ಫುಲ್ಲು ಅದು ಕವರ್ ಆಗೋ ಥರ ಒಂದು ಬೆಳ್ಳಲ್ಲಿ ಇಟ್ಕೊಂಡು ಈ ರೀತಿ ಲಾಕ್ ಮಾಡಿಕೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ಸೊ ಅಷ್ಟು ಉದ್ದಕ್ಕೆ ನೀವು ಬ್ಲೌಸ್ನ ಉದ್ದ ತೊಗೊಳ್ಬೋದು. ಸೊ ಬ್ಲೌಸ್ನ ಉದ್ದ ತೊಗೊಂಡಿದ್ದಾದಮೇಲೆ ನಾವು ನೆಕ್ಸ್ಟ್ ತೊಗೊಳ್ಬೇಕಾಗಿರೋದು ಎದೆಯ ಸುತ್ತಳತೆ, ಚೆಸ್ಟ್ ರೌಂಡ್. ಸೊ ಇದನ್ನು ಹೇಗೆ ತೊಗೊಳ್ಬೇಕಂದ್ರೆ, ನಾವು ನೋಡಿ ಟೇಪ್ನ ಇದು ಎತ್ತಿ ಹಿಡ್ಕೊಂಡು middle chest, so nipple point ಏನು ಬರುತ್ತೆ, ಸೊ ಅದನ್ನು ನಾವು ಮಿಡಲ್ ಚೆಸ್ಟ್ ಅಂತೀವಿ. ಸೊ ಆ ಮಿಡಲ್ ಚೆಸ್ಟ್ ಹತ್ರ ಟೇಪ್ನ ನೋಡಿ ಈ ರೀತಿ ಸುತ್ತ ಟೇಪ್ನ ಹಿಡಿದು ಸೊ ಅದರಲ್ಲಿ ಏನು ಎಕ್ಸಾಕ್ಟ್ ಬರುತ್ತೆ, ಸೊ ಅದರಲ್ಲಿ ಒಂದು ಹಾಫ್ ಇಂಚಷ್ಟು ಮೈನಸ್ ಮಾಡ್ಕೊಳ್ಳಿ. ಅಂದರೆ ತರ್ಟಿ ಟೂ ಬಂದರೆ ಒಂದು ಹಾಫ್ ಇಂಚ್ ಮೈನಸ್ ಮಾಡಿ thirty one and half. So ಈ ರೀತಿ ನಾವು ತೊಗೊಳ್ಬೇಕು. ನೋಡಿ, ಟೇಪ್ನ ಹಿಡಿದಾಗ ಹಿಂಬದಿ ಕೂಡ ಏನು ಮಿಡಲ್ ಚೆಸ್ಟ್ ಇದೆ, ಸೊ ಆ ನೇರ ಟೇಪು ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಬೇಕು. ಸೊ ಅದನ್ನು ಕೆಳಗೆ ಮೇಲೆ ಹೋಗೋ ರೀತಿ ಮಾಡಬಾರ್ದು ಮಾಡಬಾರ್ದು. ಈ ರೀತಿ ಹಿಡ್ಕೊಂಡು ನೀವು ಚೆಸ್ಟ್ ಮೆಷರ್ಮೆಂಟ್ನ ತೊಗೊಳ್ಬೇಕು. ಇದಾದಮೇಲೆ ನಾವು ಸೊಂಟದ ಸುತ್ತಳತೆ ತೊಗೊಳ್ಬೇಕು. ಸೊಂಟದ ಸುತ್ತಳತೆ ಎಲ್ಲಿ ತೊಗೊಳ್ಬೇಕಂದ್ರೆ, ನಾವೇನು ಲೆಂತ್ ತಗೊಂಡು ಎಂಡ್ ಮಾಡಿರ್ತೀವಿ, ಸೊ ಆ ಜಾಗದಲ್ಲಿ ಲೆಂತ್ನ ನಾವು ಎಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿರ್ತೀವಿ ಇಷ್ಟು ಸಾಕು ಅಂತೇಳಿ, ಸೊ ಆ ಜಾಗದಲ್ಲಿ ನೀಟಾಗಿ ನೋಡಿ ಈ ರೀತಿ ಸುತ್ತಳತೆ ತಗೊಂಡು ಟೈಟಾಗಿ, ಅಂದರೆ ಪೂರ್ತಿ ಟೈಟ್ ಆಗಲ್ಲ, ಟೈಟಾಗಿ ಸ್ವಲ್ಪ ಟೈಟಾಗಿ, ಅಂದರೆ ನಾವು ಕೈ ಎತ್ತಿದ್ರೆ ಬ್ಲೌಸು ಮೇಲೆ ಹೋಗಬಾರ್ದು. ಸೊ ಆ ರೀತಿ ಟೈಟಾಗಿ ಹಿಡಿದು ನಾವು ಅಳತೆಯನ್ನು ತಗೊಳ್ಬೇಕು. ಸೊಂಟದ ಸುತ್ತಳತೆ ಮೆಷರ್ ತಗೊಂಡು ಆದಮೇಲೆ ನಾವು ನೆಕ್ಸ್ಟ್ ತೊಗೊಳ್ಬೇಕಾಗಿರೋದು ಫ್ರಂಟ್ ನೆಕ್ನ ಉದ್ದ. ಬ್ಲೌಸಿಗೆ ಫ್ರಂಟ್ ನೆಕ್ ಡೀಪ್ ಏನು ಬರುತ್ತೆ, ಸೊ ಅದನ್ನು ತೊಗೊಳ್ಬೇಕು. ಸೊ ಅದನ್ನು ಹೇಗೆ ತೊಗೊಳ್ಬೇಕಂದ್ರೆ, ಏನು ಶೋಲ್ಡರ್ ಇದೆ ಸೆಂಟರಿಂದ ಟೇಪ್ನ ನೋಡಿ ಈ ರೀತಿ ಹಿಡಿದು ಅದನ್ನು ಟೇಪ್ನ ಸ್ಟ್ರೈಟಾಗಿ ಇಟ್ಕೊಂಡು ಸೊ ಎಲ್ಲಿಗೆ ಬೇಕು ಅಲ್ಲಿಗೆ ನಾವು ಫ್ರಂಟ್ ನೆಕ್ ಡೀಪ್ನ ನಾವು ಮೆಷರ್ ಮಾಡ್ಕೊಳ್ಬೇಕು. ಸೊ ನಿಮಗೆ ಎಲ್ಲಿಗೆ ಬೇಕು ಕಂಫರ್ಟ್ ಆಗಿರುತ್ತೆ, ಸೊ ಅಲ್ಲಿಗೆ ನೀವು ಮೆಷರ್. ಸೊ ಅದಾದಮೇಲೆ ನಾವು ಬ್ಯಾಕ್ ನೆಕ್ ಡೀಪ್ ಅಂದರೆ ಬ್ಯಾಕ್ನ ಡೀಪ್ನ ಉದ್ದ ತೊಗೊಳ್ಬೇಕು. ಸೊ ಅದು ಅಷ್ಟೇ, ನಾವೇನು ಶೋಲ್ಡರ್ ಇದೆ ಶೋಲ್ಡರ್ ಸೆಂಟರ್ಗೆ ಟೇಪ್ನ ಹಿಡಿದು ನೋಡಿ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಸೊ ನಿಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಕಂಫರ್ಟ್ ನಿಮ್ಮ ಡೀಪ್ ನೆಕ್, ಸೊ ಅಲ್ಲಿ ನೀವು ಮಾರ್ಕ್ ಮಾಡಿಕೊಂಡು ಮೆಷರ್ನ ತೊಗೊಳ್ಬೇಕಾಗತ್ತೆ. ಸೊ ಇಷ್ಟಾದಮೇಲೆ ನಾವು ತೋಳಿನ ಉದ್ದ ತೊಗೊಳ್ಬೇಕು. ಸೊ ತೋಳಿನ ಉದ್ದ ಹೇಗೆ ತೊಗೊಳ್ಬೇಕಂದ್ರೆ, ಎಲ್ಲಿಂದ ನಾವು ಶೋಲ್ಡರ್ ಮೆಷರ್ಮೆಂಟ್ ತೊಗೊಂಡಿರ್ತೀವಿ, ಸೊ ಅಲ್ಲಿಂದ ಟೇಪ್ನ ನೋಡಿ ಈ ರೀತಿ ಹಿಡಿದು ಟೇಪ್ನ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ನಮ್ಮ ಎಲ್ಬೋ ಕೈವರೆಗೂ ಟೇಪ್ನ ಹಿಡಿದು, ಸೊ ಇದಾದಮೇಲೆ ನೋಡಿ ಕೈನ ಈ ರೀತಿ ಮಡಚಿ, ಸೊ ನಿಮಗೆ ಎಲ್ಬೋ ಸ್ಲೀವ್ಗೆ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ನೀವು ಉದ್ದನ ತಗೊಳ್ಬೇಕು. ಸೊ ಇದಾದಮೇಲೆ ತೋಳಿನ ಸುತ್ತಳತೆ ತಗೊಳ್ಬೇಕು. ಮೇಲ್ಗಡೆಯಿಂದ ಐದು ಇಂಚಿಗೆ ಒಂದು ಸುತ್ತಳತೆ. ಸೊ ಅದಾದಮೇಲೆ ಕೆಳಗಡೆ ಅಂದರೆ ಮೇಲ್ಗಡೆಯಿಂದ ಎಂಟು ಇಂಚು ಉದ್ದಕ್ಕೆ ಒಂದು ಸುತ್ತಳತೆ ಕೆಳಗಡೆ. ಅದಾದಮೇಲೆ ಎಲ್ಬೋ ಸ್ಲೀವ್, ಎಲ್ಬೋ ಅಂದರೆ ನೋಡಿ ಇಲ್ಲಿ, ಸೊ ಇಲ್ಲಿ ಒಂದು ಸುತ್ತಳತೆ. ಸೊ ಈ ಮೂರು ಸುತ್ತಳತೆ ಟೈಟಾಗಿ ನಾವು ಪೂರ್ತಿ ಟೈಟ್ ಆಗಲ್ಲ, ಸುಮಾರಾಗಿ ಏನು ಎಕ್ಸಾಕ್ಟ್ ಇದೆ ಅದಕ್ಕಿಂತ ಒಂದು ಅರ್ಧ ಇಂಚು ಮೈನಸ್ ಅಷ್ಟು ಟೈಟಾಗಿ ತಗೊಂಡು ತಗೊಳ್ಬೇಕು.
ಸೊ ಇದಾದಮೇಲೆ ಶೋಲ್ಡರ್ನ ಸೆಂಟರ್ ಭಾಗದಿಂದ ನಿಪ್ಪಲ್ ಪಾಯಿಂಟ್ ಏನು ಬರುತ್ತೆ, ಸೊ ಅಲ್ಲಿಗೆ ಟೇಪ್ ಹಿಡಿದು ನಿಪ್ಪಲ್ ಪಾಯಿಂಟ್ ಎಕ್ಸಾಕ್ಟ್ ಎಷ್ಟು ಶೋಲ್ಡರಿಂದ ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು ನಾವು ಕರೆಕ್ಟಾಗಿ ಮೆಷರ್ ಮಾಡ್ಕೊಳ್ಬೇಕು. ಸೊ ಇದು ಡಾಟ್ಸ್ ಹಾಕೋಕ್ಕೆ ತುಂಬ ಸುಲಭ ಆಗುತ್ತೆ. ಈ ರೀತಿ ನೀವು ನಾರ್ಮಲ್ ಬ್ಲೌಸಿಗೆ ಆಗಲಿ ಅಥವಾ ಬೋಟ್ ನೆಕ್ ಬ್ಲೌಸ್ ಆಗಲಿ ಈ ರೀತಿ ಮೆಷರ್ ತೊಗೊಳ್ಬೇಕು. ಬೋಟ್ ನೆಕ್ ಬ್ಲೌಸ್ ಆದರೆ ನೆಕ್ ಅಗಲ, ಸೊ ಇದೆಲ್ಲ ಎಷ್ಟು ತೊಗೊಳ್ಬೇಕಂತ ಈ ರೀತಿಯೇ ಮೆಷರ್ ತೊಗೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಟಾಪಿಕ್ಕು ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ dislike. So next interesting topic ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಆದಷ್ಟು ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.